ಏನಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಇಲ್ಲಿ?
ನಾವು ನೋಡ್ತಾ ಇದೀವಿ ಎಲ್ಲಿ ಹೋಗ್ಬೇಕು ಅಂತ.
ಇವರೇ ನೋಡಿ ನಮ್ಮ friend Rabjit, Sneha, filter coffee lover. Hi guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಮತ್ತು ಸೇಫ್ ಆಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. Welcome back to my YouTube channel Kannadathi in Europe. ನಾವು ಮತ್ತು ನಮ್ಮ ಫ್ರೆಂಡ್ಸು ಒಂದು 3 ಡೇಸ್ ಟ್ರಿಪ್ ಹೋಗೋಣ ಅಂತ ಆಸ್ಟ್ರಿಯಾಗೆ ಟ್ರಿಪ್ನ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಸ್ಟಾರ್ಟ್ ಆಗ್ತಿದ್ದೀವಿ. ಇವತ್ತು first day of our trip. So ಇವತ್ತು ನಾವು ಜರ್ಮನಿಲಿರುವಂಥ ಒಂದು ಬವೇರಿಯನ್ ರೀಜನಲ್ಲಿರೋ ಒಂದು ಬ್ಯೂಟಿಫುಲ್ lake ಹೋಗ್ತಿದ್ದೀವಿ. ಈ lake ಹೆಸರು Königssee ಅಂತ. ಸೊ ನಾನು ಈ ವಿಡಿಯೋದಲ್ಲಿ ಆ lake ಹೇಗಿರುತ್ತೆ, ನಾವು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ತೋರ್ಸೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾವು ಈಗಷ್ಟೇ ನಮ್ಮ ಮನೆಯಿಂದ ಸ್ಟಾರ್ಟ್ ಆಗಿ ನಮ್ಮ ಫ್ರೆಂಡ್ಸ್ ಮನೆ ಹತ್ರ ಹೋಗ್ತಿದ್ದೀವಿ. ನಮ್ಮ ಫ್ರೆಂಡ್ಸ್ನ ಒಂದ್ಸತಿ ನಾನು ಪಿಕ್ ಮಾಡ್ಕೊಂಡ್ಮೇಲೆ ನಾನು ಮತ್ತೆ ಸಿಗ್ತೀನಿ. ಇವರೇ ನೋಡಿ ನಮ್ಮ friend Rabjit, Sneha, filter coffee lover.
Hi guys, ನಾವೀಗ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ನ ಪಿಕಪ್ ಮಾಡ್ಕೊಂಡು ಹೊರಟಿದೀವಿ. ನಾವು Königssee ಹೋಗೋಕೆ I think ಇನ್ನೂ 399 ಕಿಲೋಮೀಟರ್ ಇದೆ. ಹೋಪ್ಫುಲಿ 3.5 ಅವರ್ ದೋಸ್ತ್ ಇದೆ. ಟ್ರಾಫಿಕ್ ಸಿಕ್ಕಿಲ್ಲ ಅಂದ್ರೆ ಬೇಗ ಹೋಗ್ತೀವಿ ಅಂತ ಅನ್ಕೊಂಡಿದೀನಿ. ಸೊ ನೋಡೋಣ, ಒಂದ್ಸತಿ ಲೊಕೇಶನ್ಗೆ ರೀಚ್ ಆದ್ಮೇಲೆ ಮತ್ತೆ ಸಿಗ್ತೀವಿ.
ಇವತ್ತು ಬೇರೆ ವೀಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಇರತ್ತೆ ಅಂತ ಅನ್ಕೊಂಡ್ವಿ. ಬಟ್ ಲಕ್ಕಿಯಾಗಿ ಅಷ್ಟು ಟ್ರಾಫಿಕ್ ಇಲ್ಲ, ಆಟೋಬಾನ್ ಎಷ್ಟು ಖಾಲಿಯಾಗಿದೆ. ಹೋಪ್ಫುಲಿ ಹಿಂಗೆ ನಾವು ಲೊಕೇಶನ್ ರೀಚ್ ಆಗೋ ತನಕ ಇದ್ರೆ ತುಂಬಾ ಚೆನ್ನಾಗಿರತ್ತೆ. ಬಟ್ ಹೇಳೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗ್ತಿದ್ದಂಗೆ 8 ಆ ಥರ ಆದರೆ ಟ್ರಾಫಿಕ್ ಕೂಡ ಸ್ಟಾರ್ಟ್ ಆಗ್ಬೋದು. ಬಟ್ ನೋಡೋಣ.
ನಾವು ಮಧ್ಯದಲ್ಲಿ ಒಂದು ಬ್ರೇಕ್ ತಗೊಳ್ಳೋಣ ಅಂತ ಸ್ಟಾಪ್ ಮಾಡಿದ್ವಿ. ಈಗಷ್ಟೇ ಒಂದು ಕ್ಯಾಪಚಿನೋನ ಕುಡ್ಸಿ ಡ್ರೈವರ್ಗೆ ಎನರ್ಜಿ ಬೂಸ್ಟ್ ಮಾಡಿ ಹೋಗ್ತಾ ಇದೀವಿ. ಸೊ ಮೇ ಬಿ ಇನ್ 1 ಅವರ್ ಆಗತ್ತೆ. ಸೊ
ಏ ಏನ್ರೋ ಓ ಸರಿ ಸರಿ ಸರಿ.
ಊರ್ ಬ್ರೋ, ನಾವು
ಸೊ ನಾವು ಈಗಷ್ಟೇ ಬಂದು ಕಾರ್ನ ಪಾರ್ಕ್ ಮಾಡಿ lake ಹತ್ರ ಹೋಗ್ತಾ ಇದೀವಿ. ಸ್ನೇಹನ್ ಕೇಳೋಣ, ಸ್ನೇಹ ಎಷ್ಟು ಎಕ್ಸೈಟೆಡ್ ಅಂತ.
Super excited.
Okay, lake ಹತ್ರ ಹೋಗಿ ಬೋಟ್ ರೈಡ್ ಹೇಗಿರುತ್ತೆ ಅಂತ ನೋಡೋಣ. ಪಾರ್ಕಿಂಗ್ ಟಿಕೆಟ್ ತಗೊಂಡ್ ಬರ್ತಾ ಇದಾರೆ ನೋಡಿ ಇಬ್ರು ಹೀರೋಸ್ ಅಂತ ಅನ್ಕೊಂಡಿದ್ದಾರೆ. ನಾವು ಪಾರ್ಕಿಂಗ್ ಮಾಡಿ ಹಾಗೆ ಮುಂದೆ ನಡ್ಕೊಂಬಂದ್ರೆ ಇಲ್ಲಿ ಟೂರಿಸ್ಟ್ಗೆ ಅಂತಾನೆ ಇನ್ಫಾರ್ಮೇಷನ್ ಸೆಂಟರ್ ಇರುತ್ತೆ. ಮತ್ತೆ ಇಲ್ಲಿ ಕೆಲವೊಂದು ಗೈಡ್ ಬುಕ್ಸ್ ಕೂಡ ಇರುತ್ತೆ ಇನ್ ಕೇಸ್ ರಿಕ್ವೈರ್ಡ್ ಯಾರಿಗಾದ್ರೂ ಬೇಕಿದ್ರೆ. ಏನಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಇಲ್ಲಿ?
ನಾವು ನೋಡ್ತಾ ಇದೀವಿ ಎಲ್ಲಿ ಹೋಗ್ಬೇಕು ಅಂತ.
ಓಕೆ,
ಇದು lake ಇದು.
ಹ್ಞೂ ಹ್ಞೂ
ಸೊ ಯಾವ ರೂಟ್ ತಗೋಬೇಕು, ಎಲ್ಲಿ ಹೋಗ್ಬೇಕು, ಯಾವ ಟೈಮ್ಗೆ
ಓಕೆ, ಯಾವ ಸ್ಟಾಪ್ದು ಚೂಸ್ ಮಾಡ್ಕೋಬೇಕಂತನಾ?
ಇದು ಸಿಗುತ್ತೆ, ಇದು ಅಲ್ಲಿ ಟೂರಿಸ್ಟ್ ಇನ್ಫಾರ್ಮೇಶನ್.
ಅದೇ ಇನ್ಫಾರ್ಮೇಷನ್ ಸೆಂಟರ್ ಹತ್ರ.
ಹಾಂ, ಸೊ ಅಲ್ಲೆಲ್ಲ ಚೆಕ್ ಮಾಡಬೇಕು.
ಸೊ ನಾವು ಆಲ್ಮೋಸ್ಟ್ lake ಹತ್ರ ನಡ್ಕೊಂಡು ಬಂದ್ವಿ. ಒಂದು 500 ಮೀಟರ್ಸ್ ಇರುತ್ತಾ ಮನೋಯ್ ಪಾರ್ಕಿಂಗಿಂದ? ಸೊ ಇಲ್ಲಿ ಮುಂದೆ ಕಾಣಿಸ್ತಿದೆ ಅಲ್ಲ, ಈ ಟಿಕೆಟ್ ಕೌಂಟರ್ ಹತ್ರ ಹೋಗ್ತಾ ಇದ್ದೀವಿ ಟಿಕೆಟ್ ತೊಗೊಳಕ್ಕೆ. ಸೊ ನಾವು ಟಿಕೆಟ್ ಕೌಂಟರ್ ಹತ್ರ ಬಂದರೆ ಇಲ್ಲಿ ಕಂಪ್ಲೀಟು lake ವ್ಯೂ ಏನಿದೆ ಮತ್ತು ಯಾವ್ದ್ಯಾವುದು ಸ್ಟಾಪ್ಸ್ ಇದೆ ಮತ್ತು ಅಕಾರ್ಡಿಂಗ್ಲಿ ಪ್ರೈಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾವ ಸ್ಟಾಪ್ಗೆ ಹೋಗ್ಬೋದು ಅಂತ. ನೀವು ಇಲ್ಲಿ ನೋಡ್ತಿರ್ಬೋದು ವಿಡಿಯೋ ಕ್ಲಿಪ್ಪಲ್ಲಿ. ಸೊ ಇದು ಎರ್ವ್ಯಾಕ್ಸನ್ ಅಂದರೆ ದೊಡ್ಡವ್ರಿಗೆ, ಕಿಂಡರ್ಸ್ ಅಂದರೆ ಮಕ್ಕಳಿಗೆ, ಮತ್ತು ನಾಯಿ ಕೂಡ ಕರ್ಕೊಂಡು ಬರ್ತಾರೆ ಇಲ್ಲಿ, ಅದಕ್ಕೋಸ್ಕರ 5 ಯೂರೋ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನಾವಿಲ್ಲಿ ಪ್ರೆಸೆಂಟ್ ಸ್ಯಾಲೆಟ್ ಅಂತ ಕಾಣಿಸ್ತಿದೆ ಅಲ್ಲ ಈ ಬೋರ್ಡಲ್ಲಿ, ಆ ಪ್ಲೇಸ್ಗೆ ಹೋಗ್ತಿದ್ದೀವಿ. ಅಂದರೆ ಅದು ಲಾಸ್ಟ್ ಪಾಯಿಂಟು. ಸೊ ಒಂದ್ಸತಿ ನಾನು ಬೋಟ್ ಹತ್ತಿದ ಮೇಲೆ ಆ ಲೊಕೇಶನ್ಗೆ ರೀಚ್ ಆದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಬೋಟ್ ರೈಡ್ ಇವಾಗಷ್ಟೇ ಸ್ಟಾರ್ಟ್ ಆಗಿದೆ. ನೋಡಿ ವಾಟರ್ ಎಷ್ಟು ಗ್ರೀನ್ ಆಗಿದೆ ಮತ್ತು ಸೀನರಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಈಗಷ್ಟೇ ಫಸ್ಟ್ ಪಾಯಿಂಟಲ್ಲಿ ಇಳಿದಿದ್ದೀವಿ. ಈ ಪಾಯಿಂಟ್ ಹೆಸರು ಸೆಂಟ್ ಬಾರ್ತಲೋಮಾ ಅಂತ, ಅಂದರೆ ಅದು ಚರ್ಚ್ ಹೆಸರು ಸೆಂಟ್ ಬಾರ್ತಲೋಮಾ ಚರ್ಚ್. ಬನ್ನಿ ಚರ್ಚ್ ಒಳಗಡೆ ಹೋಗಿ ಹೇಗಿದೆ ಅಂತ ತೋರಿಸ್ತೇನೆ. ಎಲ್ಲ ತುಂಬ ಹಳೇ ಕಾಲದ ಹುಡ್ಡು ನೋಡಿ ಹೇಗಿದೆ ಅಂತ ಇವತ್ತು ಆರ್ಕಿಟೆಕ್ಚರು ಮತ್ತು ಇಂಟೀರಿಯರ್ ಎಲ್ಲನೂ. ಸೊ ನಾವು ಈಗಷ್ಟೇ ಚರ್ಚ್ ನೋಡಿಕೊಂಡು ನಾವು ಟಿಕೆಟ್ ತಗೊಂಡಿರುವಂಥ ಲಾಸ್ಟ್ ಪ್ಲೇಸ್ ಸ್ಯಾಲಿಟ್ ಓಬರ್ಸಿಗೆ ಹೋಗ್ತಿದ್ದೀವಿ. ಇದೇನೇ ರೂಟ್.
ಎಷ್ಟು ಜನ ಇದ್ದಾರೆ ನೋಡಿ ಸಾಲ್ಟ್ ಓವರ್ಸಿಗೆ ಹೋಗೋಕೆ. I think ನಾವು ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ ನೆಕ್ಸ್ಟ್ ಬೋಟ್ ತೊಗೊಳಕ್ಕೆ. ನೋಡೋಣ ಎಷ್ಟು ಬೇಗ ಹೋಗ್ತೀವಿ ಅಂತ. ಇವಾಗ ನಾವು ಸೆಕೆಂಡ್ ಈ ಬೋಟ್ನ ಹಾಕಿದ್ದೀವಿ, ಸಾಲಿಡ್ ಪಾಯಿಂಟ್ಗೆ ಹೋಗುತ್ತೆ. ಸೊ ಅದು ಲಾಸ್ಟ್ ವ್ಯೂ ಪಾಯಿಂಟ್ ಈ ಟ್ರಿಪ್ಪಿನ. ಸೊ ಅಲ್ಲಿಗೆ ಹೋದ್ಮೇಲೆ ಕೂಡ ನಾನು ವ್ಯೂ ಪಾಯಿಂಟ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನಾವು I am enjoying my boat rides. So ನಾವು ಈಗಷ್ಟೇ ಸಾಲೆಟ್ ವ್ಯೂ ಪಾಯಿಂಟ್ ಬಂದ್ವಿ. ಇದು 6 ಓ ಕ್ಲಾಕಿಗೆ ಕ್ಲೋಸು. ಸೊ ನಾವು ಲಾಸ್ಟ್ ಬೋಟ್ನ 6 ಓ ಕ್ಲಾಕ್ಗೆ ತೊಗೊಂಡು ವಾಪಸ್ ಹೋಗಬೇಕು. ಸೊ ಈ ವ್ಯೂ ಪಾಯಿಂಟಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಇನ್ನೂ ಒಂದು ವ್ಯೂ ಪಾಯಿಂಟ್ ಇದೆ, ಅದ್ರ ಹೆಸರು ಓವರ್ಝಿ ಅಂತ. ಅದಕ್ಕೆ ನಾವು 20 ಮಿನಿಟ್ಸ್ ನಡ್ಕೊಂಡು ಹೋಗಬೇಕು. ಸೊ ಅದಕ್ಕೂ ಮುಂಚೆ ಫಸ್ಟ್ ಏನಾದರೂ ಲೈಟಾಗಿ ತಿಂದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಎಲ್ಲರಿಗೂ ಹೊಟ್ಟೆ ಹಸ್ವಾಗ್ತಿದೆ ಅಂತ. ನೋಡಿ nature ಎಷ್ಟು ಚೆನ್ನಾಗಿದೆ ಅಂತ. ಈ ಬೆಟ್ಟ ಗುಡ್ಡ ಇರ್ಬೋದು, ಗ್ರೀನರಿ ಮತ್ತು ವಾಟರು ತುಂಬಾ ಪ್ಲೆಸೆಂಟ್ ಆಗಿದೆ. ಆ್ಯಕ್ಚುಲಿ ಕ್ಲೈಮೇಟ್ ಕೂಡ ತುಂಬ ಏನು ಕ್ಲೌಡಿನೂ ಇಲ್ಲ ಮತ್ತು ಸನ್ನಿನೂ ಇಲ್ಲ, ಪರ್ಫೆಕ್ಟ್ ವೆದರ್ ಅಂತ ಹೇಳ್ಬೋದು. ಈ ಮೌಂಟೇನ್ಸ್ ಇರ್ಬೋದು, ಈ ಗ್ರೀನರಿ, ವಾಟರ್, ವಾಕಿಂಗ್ ಅಂತೂ ಒಂದು ಸ್ವಲ್ಪ ಅಂದರೆ ಸ್ವಲ್ಪನೂ ಬೋರ್ ಆಗಲ್ಲ. ಯಾರಾದರೂ ನೇಚರ್ಸ್ ಲವರ್ ಇದ್ದರೆ ಅವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಯಾರಾದರೂ ಕ್ಯೋನಿಕ್ಸಿನ ನಿಮ್ಮ ಬಕೆಟ್ ಲಿಸ್ಟಲ್ಲಿ ಇಟ್ಕೊಂಡಿದ್ರೆ, ಬರಬೇಕು ಅಂತಿದ್ರೆ ಮಿಸ್ ಮಾಡ್ದೇ ಬನ್ನಿ. ಸೊ ನಾನು ಸ್ವಲ್ಪ ಮುಂದೆ ಹೋಗಿ ನಿಮಗೆ ವ್ಯೂ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಸೊ ನಾವು ಇಲ್ಲೇ ಇರುವಂಥ ಒಂದು ರೆಸ್ಟೋರೆಂಟಲ್ಲಿ ಏನಾದರೂ ಲೈಟಾಗಿ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಓವರ್ಝಿ ಅಂತಿದೆ, ಅಲ್ಲಿಗೆ ಹೋಗಬೇಕು. ಅದಾದಮೇಲೆ ನಮ್ಮದು ಮತ್ತೆ ರಿಟರ್ನ್ ಬೋಟ್ ಇರುತ್ತೆ. ನೋಡಿ ಬರ್ತಾ ಇದ್ದಾರೆ.
ನೋಡಿ ನೋಡಿ ನೋಡಿ, ಬನ್ನಿ ಬನ್ನಿ.
ನಾವಿಲ್ಲಿ ಅಟ್ಲೀಸ್ಟ್ ಪೊಮಿಸ್ ಆದರೂ ತಿನ್ನೋಣ ಅಂತ ಬಂದರೆ ಎಲ್ಲನೂ ಸ್ವೀಟೇ ಇದೆ. ಸೊ ಆ್ಯಪಲ್ ಶ್ನೂಡಲ್ ಮತ್ತು ಕ್ಯಾಪೆಚಿನೋ.
ಓ ಸಾರಿ.
ಏನು ತಿಂತಿದ್ಯಾ ಮನ್ನ?
Austrian famous Apfelstrudel.
ಅದ್ಯಾಕಷ್ಟು ಸೀರಿಯಸ್ ಆಗಿ ಹೇಳ್ತೀರಾ?
ನೀವಿಬ್ರು ಏನು ತಿಂತಾ ಇದ್ದೀರಾ?
ಅದೇ ನಿಮ್ ಗಂಡ ಏನ್ ತಿಂತೀಯಾರೋ ಅದೇ.
ಅವ್ರೇನು ತಿಂದಿರೋ ಅದೇ.
ಹೆಂಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಅಲ್ಲ.
ಏನೋ ಒಂಥರ ಇದೆ.
ಒಂಥರ.
ಚೆನ್ನಾಗಿದೆ.
ಏನೋ ಕಸ್ಟರ್ಡು, ಏನೋ ಗಟ್ಟಿ ಗಟ್ಟಿಯಾಗಿದೆ.
Vanilla sauce.
ನಿನ್ಗೆ ಹೆಂಗಿದೆ?
ಚೆನ್ನಾಗಿದೆ, ತಗೊಂತೀಯಾ?
ತಿನ್ನು, ಒಬ್ಬನೇ ಚೆನ್ನಾಗಿ ತಿಂತಾ ಇದೆಯಲ್ಲ. ಸೊ ನಾವು ಇಲ್ಲಿ ಕುತ್ಕೊಂಡು ತಿಂತಾ ಇದ್ರೆ ವ್ಯೂ ಕೂಡ ಹೆಂಗಿದೆ ನೋಡಿ. So view plus good food makes
Perfect vacation. Kannada.
So ನಾನು ಹೇಳಿದಂಥ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ ಈಗ. ಅಲ್ಲೊಂದು ಬ್ಯೂಟಿಫುಲ್ ಹಟ್ ಕೂಡ ಇದೆ, ಬನ್ನಿ ಹೇಗಿರತ್ತೆ ವ್ಯೂ ಪಾಯಿಂಟ್ ಅಂತ ತೋರಿಸ್ತೀನಿ.
ಸೊ ಇಲ್ಲಿ ನಡ್ಕೊಂಡು ಹೋಗ್ದವ್ರಿಗೆ ಎಲ್ಲರಿಗೂ ಎಷ್ಟೆಷ್ಟು ಯಾವ್ಯಾವ ಪಾಯಿಂಟು ಅಂತ ಡೈರೆಕ್ಷನ್ ಕೂಡ ಮೆನ್ಷನ್ ಮಾಡಿದ್ದಾರೆ ವಿತ್ ಟೈಮ್. nature ಲವರ್ಸ್ಗೆ ಇದು best place Königssee. Are you enjoying this walking in between the nature?
Yes.
So ನಾನು ಓವರ್ಜಿ ಹತ್ರ ಬಂದಿದ್ದೀನಿ, ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ ನೋಡಿ. ಓಬರ್ಜಿ ವ್ಯೂ ಪಾಯಿಂಟ್ ನೋಡಿದ್ರಿ ಅಲ್ವಾ, ಎಷ್ಟು ಅಲ್ಟಿಮೇಟ್ ಆಗಿತ್ತಂತ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನಾವೀಗ ರಿಟರ್ನ್ ಬೋಟ್ನ ತೊಗೊಳಕ್ಕೆ ಹೋಗ್ತಿದ್ದೀವಿ. ಸೊ ನಾನು ಒಂದ್ಸತಿ ನಾವು ಏರ್ಬಿಎನ್ಬಿನ ರೀಚ್ ಆದಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ಬೋಟಿಂದ ಇಳಿದ್ಮೇಲೆ ಇಲ್ಲೊಂದು ಚಿಕ್ಕ ಸೊವೆನ್ಯೂ ಶಾಪಿಗೆ ಬಂದಿದ್ದೀವಿ. ಸೊ ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಇದೆ. ಬೇರೆ ಕಡೆಯಿಂದ ಹೋಗಿ ನೋಡ್ತೀವಿ. ಇಲ್ಲಿ ಈ ಥರ ಬ್ಯಾಂಡ್ಸ್ ಕೂಡ ತುಂಬಾ ಕಟ್ಕೊತಾರೆ ನೋಡಿ. ಇದು ಕೀ ಚೈನ್. ಸೊ ಸ್ವಿಟ್ಜರ್ಲ್ಯಾಂಡ್ ಮತ್ತು ಆಸ್ಟ್ರಿಯಾ ಕಡೆ ಬಂದರೆ ಈ ಬೆಲ್ದು ತುಂಬಾ ಫೇಮಸ್ಸು, ಹಸು ಕತ್ತಿ ಕಟ್ಟಿರೋದು. ಸೊ ಅದರಲ್ಲೇ ಒಂದು ಕೀ ಚೈನ್ ಕೂಡ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೆಲ್ಲ ನೋಡಿ, ಹುಡ್ಡಿಂದ ಮಾಡಿರೋವಂಥ ಕೆಲವೊಂದು ಐಟಮ್ಸ್ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ಕ್ರಿಸ್ಮಸ್ ಟ್ರೀ, ಮತ್ತು ಆಮ್ಸ್ಟರ್ಡಮಲ್ಲಿ ಯೂಸ್ ಆಗೋ ಫ್ಯಾನ್ ಇರ್ಬೋದು, ಮತ್ತು ವಯಸ್ಸಾದವ್ರಿಗೆ ನಡೆಯೋಕ್ಕೆ ಸ್ಟಿಕ್ಕು. ಎಷ್ಟು ಯುನಿಕ್ ಆಗಿದೆ ಇದು. ಇದು ಸ್ವಿಟ್ಜರ್ಲ್ಯಾಂಡ್ ರೀಸನ್ ಇರ್ಬೋದು, ಇಲ್ಲ ಆಸ್ಟ್ರಿಯಾಲಿ ತುಂಬಾ ಫೇಮಸ್ಸು. ಇದು ಹಸು ಕತ್ತಲ್ಲಿ ಕಟ್ಟಿರ್ತಾರೆ. ನಾವಿಲ್ಲಿ ಯಾವ್ದು ಸೊವೆನಿಯರ್ ತಗೊಳ್ಳೋದು ಕ್ಯೋನಿಕ್ಸ್ ಇದು ಅಂತ ನೋಡ್ತಾ ಇದ್ದೀವಿ. ಸೊ ಫಸ್ಟು ನಾವು ಈ ಮೂರನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಒಂದು ಇದು ಹಟ್ಟಲ್ಲಿರೋದು, ಇನ್ನೊಂದು ಡಿಫ್ರೆಂಟ್ ಟೈಪ್ ಆಫ್ ಹಟ್. ನನಗೆ ಇದೂ ಇಷ್ಟ ಆಯಿತು ಆ್ಯಕ್ಚುಲಿ. ಬಟ್ ಇದೊಂಥರ ಶೂ ಇಂದ ಬಂದು ಮಧ್ಯದಲ್ಲಿ ಹಟ್ ಎಲ್ಲನೂ ಕವರ್ ಆಗಿರೋದ್ರಿಂದ ನಮ್ಗೆ ಇದು ಇಷ್ಟ ಆಯಿತು. ಸೊ ನಾವು ಇದನ್ನು ತಗೋತಾ ಇದ್ದೀವಿ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಮನೆಗಳು ಎಷ್ಟು ಚೆನ್ನಾಗಿದೆ ಅಂತ.
ಏನೋ ಆಗತ್ತಂತೆ, ಟ್ರೈ ಮಾಡೋಣ ಬನ್ನಿ.
ಓ
ಪಾಪ ಇದ್ರು ಅಜ್ಜಂದ್ರು ಕಷ್ಟಪಟ್ಟು ಕಟ್ ಮಾಡ್ಕೊಡ್ತಿದ್ದಾರೆ.
ಬೇಗ ಮಾಡ್ರೋ.
ಪಾಪ ಸಸ್ತಿ ಇಲ್ಲ.
One eternity later.
ಅದಕ್ಕೆ ದೀಪ ಇಡ್ಬೋದು.
ಅಯ್ಯೋ, ತೊಗೊಂಡ್ಬಿಟ್ಟು ಮೇಲೆ
ಬಿ ನೋಡಿ, ಇನ್ನೂ ಸ್ಟ್ಯಾಂಪ್ ಇದೆ ಕ್ಯೋನಿಗ್ಸೇದು. ಹಿಂಗೇನಾ?
ಹ್ಞೂ, ಗಟ್ಟಿ ಗೊತ್ತು. ಹ್ಞೂ, ಹಿಂದೆ
ತಿರುಗಿಸಿ ತಿರುಗಿಸಿ.
ನೀವು ಹತ್ತಿರ ಸ್ವಲ್ಪ ಗಟ್ಟಿ.
ಗೊತ್ತು.
ಸ್ನೇಹ ಒತ್ತಾದ್ಮೇಲೆ ಈ ಕಡೆ ತೋರಿಸಿ ಕ್ಯಾಮ್ರಾಗೆ.
ಅಲ್ಲಿ ಬರ್ತಾ ಅಲ್ಲಿ ಪ್ರಿಂಟೇ ಆಗ್ತಿಲ್ಲ ಅಲ್ಲಿ. ಒತ್ತು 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 ಫುಲ್ಲು.
ಇಲ್ಲ, ಅದು ಅಂಟ್ತಾ ಇಲ್ಲ ಇಂಕು.
ಓಕೆ, ಡನ್, ಬಂದಿರೋದಂತ.
ತೋರ್ಸಾಯ್ತು.
ಅಯ್ಯೋ, ಡ್ಯಾಮೇಜ್.
ಇಂಕಿದ್ಯಾ?
ಸಾರಿ ಟಿಪ್ಸ್.
ಹಾಂ, ಅದು ಕರೆಕ್ಟಾಗಿ ಹಂಗೆ ಇಡು, ಕರೆಕ್ಟಾಗಿ ಅದಕ್ಕೆ ಇಡು.
ಇರಿ ಇರಿ.
ಹಾಯ್ ಗೈಸ್, ನಾವೀಗಷ್ಟೇ ನಾವು ಬುಕ್ ಮಾಡಿರುವಂಥ Airbnb ಅಪಾರ್ಟ್ಮೆಂಟ್ಗೆ ಬಂದಿದ್ವಿ. ಒಂದು ಜಸ್ಟ್ ಕ್ವಿಕ್ಕಾಗಿ ಶಾರ್ಟ್ ಹೋಮ್ ಟೂರ್ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ, ಬನ್ನಿ. ಸೊ ಇದು ಮೇನ್ ಡೋರ್. ಹೀಗೆ ಲೆಫ್ಟ್ ಸೈಡ್ ಬಂದು ನಾವು ಬುಕ್ ಮಾಡಿರೋ ಅಪಾರ್ಟ್ಮೆಂಟ್. ಸೊ ಎಂಟ್ರಿ ಆಗ್ತಿದ್ದಂಗೆ ಈ ಥರ ವೇ ಇದೆ. ಲೆಫ್ಟ್ ಸೈಡಲ್ಲಿ ಲಿವಿಂಗ್ ರೂಮ್. ನನಗಂತೂ ಲಿವಿಂಗ್ ರೂಮ್ ತುಂಬಾ ಇಷ್ಟ ಆಯಿತು. I think ಇವರೆಲ್ಲನೂ ಗ್ರೇ ಥೀಮಲ್ಲಿ ಮಾಡಿದ್ದಾರೆ, ಲೈಕ್ ಫರ್ನಿಚರಿಂದ ಹಿಡಿದು ಇಂಟೀರಿಯರ್ ಎಲ್ಲ. ಹಾಗೆ ಲಿವಿಂಗ್ ರೂಮಿಂದ ಹೋದರೆ ಫಸ್ಟ್ ಈ ಕಡೆ ಸೈಡ್ ಆದರೆ ಟಾಯ್ಲೆಟ್. ಓಕೆ, ಆಗ ಮುಂದೆ ನಡ್ಕೊಂಡು ಬಂದರೆ ಈ ಕಡೆ ಒಂದು ಬೆಡ್ರೂಮ್ ಇದೆ. ಇನ್ ಕೇಸ್ ಯಾರಾದರೂ ಮಕ್ಕಳಿರೋರು ಕೂಡ ಕ್ರಿಬ್ ಕೂಡ ಇದೆ ಮಕ್ಕಳನ್ನ ಮಲಗ್ಸೋಕ್ಕೆ. ನೋಡಿ, ಬೆಡ್ ಅಂಡ್ ಪಿಲ್ಲೋ ಇರ್ಬೋದು, ಬ್ಲ್ಯಾಂಕೆಟ್ಸ್ ಎಲ್ಲನೂ ಗ್ರೇ ಥೀಮಲ್ಲೇ ಮಾಡಿದ್ದಾರೆ ಅವರು. ಈವನ್ ವಾಲ್ ಡೆಕೋರ್ ಎಲ್ಲನೂ. ಹಾಗೆ ನಾವು ಆಚೆ ಬಂದರೆ ಇಲ್ಲಿ ವಾಶ್ರೂಮ್ ಇದೆ. ಸೊ ವಾಶ್ರೂಮಿಂದ ಆಚೆ ಹೋದರೆ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. Again it is also in grey theme. ಮತ್ತು ಕಬೋರ್ಡ್ಸ್ ಕೂಡ ಇದೆ. ಓಕೆ, ಈವನ್ ಬ್ಲ್ಯಾಂಕೆಟ್ ಕೂಡ ಗ್ರೇ ಎಲ್ಲ ಇದೆ ಎಲ್ಲವೂ. ಮತ್ತು ಟಿವಿ ಕೂಡ ಇದೆ ಎರಡು ಬೆಡ್ರೂಮಲ್ಲೂ. ಹಾಗೆ ಪಾತ್ರೆ ನಡ್ಕೊಂಡು ಬಂದ್ರೆ ಬ್ಯೂಟಿಫುಲ್ ಕಿಚನ್ ನೋಡಿ. ಬ್ಯೂಟಿಫುಲ್ ಫ್ರೆಂಡ್ಸ್ ಆಲ್ರೆಡಿ ವ್ಲಾಗ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ನಂಗೆ ಈ ಮನೇಲಿ ಇಷ್ಟ ಆಗಿದ್ದು ಡೈನಿಂಗ್ ಟೇಬಲ್, ಅದರಲ್ಲೂ ಇದ್ರ ಮೇಲೆ ಇಟ್ಟಿರುವಂತ ಕೊಂಬು, ಜಿಂಕೆ ಕೊಂಬು.
ತುಂಬ ಇದು ಏ ಹೌದಪ್ಪ, ನಿಜವಾದ್ದು.
I think it's real ಅನ್ಕೊಂತೀನಿ, ಗೊತ್ತಿಲ್ಲ ಅಲ್ವಾ? ಮತ್ತೆ ಈ ಫರ್,
ಅದು ನಿಜವಾದಲ್ಲ.
but it's very nice. So ನೋಡಿದ್ರಿ ಅಲ್ವಾ, ಇದಾಗಿತ್ತು ನಮ್ಮದು ಫಸ್ಟ್ ಡೇ ವ್ಲಾಗ್ ನಮ್ಮ ಟ್ರಿಪ್ಪಲ್ಲಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಬರೋ ವಿಡಿಯೋ ಇನ್ನೂ ಎಕ್ಸೈಟಿಂಗ್ ಆಗಿರುತ್ತೆ, ಸೊ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾ ID ಕೂಡ ಮೆನ್ಷನ್ ಮಾಡಿರ್ತೀನಿ, ತಪ್ಪದೆ ಫಾಲೋ ಮಾಡಿ. ಮತ್ತೆ ನಾನು ನಿಮಗೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.
Bye.